ಎಲ್ಲ ರಾಜಕಾರಣಿಗಳಿಗೂ ಇವ ನಮ್ಮ ಮಂಜಣ್ಣ ಇಂದಾನೆ ಟೀ ಕಾಫಿ ಸಪ್ಲೈ ಆಗುತ್ತೆ. ಹೌದಾ? ಏನ್ ಸರ್ ಬರ್ತೀವಿ, ಒಂದು ರಿಪೋರ್ಟ್ ಹಾಕೊಂಡು ಎಲ್ಲ ಫುಲ್ ಕಂಪ್ಲೀಟ್ ಮಾಡ್ಕೊಂಡು ಬರ್ತೀನಿ. ಲಾಸ್ಟ್ ಫೈನಲ್ ಸ್ಟಾಪ್ ಇಲ್ಲ, ಬರ್ತೀನಿ. Thank you.
ಮಾತಾಡ್ತಾರೆ
ಯಾರು? ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ರಿಯಾಕ್ಟ್ ಅನ್ನ ಮಾಡಿದ್ರು. ಇಷ್ಟೊಂದು ಬಿಸಿಲಿದೆ ಅಂದ್ರೂ ಮಂಜಣ್ಣನ ಟೀ ಕಾಫಿಗೆ ತುಂಬಾ ಬೆಲೆ ಇದೆ ಮಂಡ್ಯದಲ್ಲಿ. ಸೊ ಮಂಡ್ಯದಲ್ಲಿ ಬಿಸಿಲಿದ್ರು ಮಂಜಣ್ಣನ ಟೀ ಕಾಫಿನ ಇಷ್ಟಪಟ್ಟು ಕುಡಿತಾವ್ರೆ. ಈಗ ಆ ಅಡ್ಡದಿಂದ ನೆಕ್ಸ್ಟ್ ಅಡ್ಡಾಗಿ ಬಂದಿದೀವಿ. ನಮ್ಮ ಇಲ್ಲಿ ಒಬ್ಬ ಹಿರೀಕರವ್ರೆ, ಅವ್ರನ್ನ ಮಾತಾಡ್ಸೋಣ. ಮನೆಗೆ ದಿನಸಿ ಐಟಮ್ಗಳು ತಗೊಳಕ್ ಬಂದ್ರಣ್ಣ?
ಹೌದು ಮೇಡಮ್.
ಹಾ, ಏನೇನ್ ತಗೊಂಡ್ರಿ?
ತಗೋಬೇಕು.
ತಗೋಬೇಕಾ?
ಹಾಂ, ತಗೋಬೇಕು.
ಹಂಗೆ ನಮ್ಮ ಮಂಡ್ಯಗೆ ಯಾರನ್ನ ತಗೋಬೇಕು MP ಆಗಿ ಅಂತ ಹೇಳ್ಬಿಡಿ.
ಆಯಿತು.
ಯಾರನ್ನ ತಗೊಳ್ಳೋದು?
ಹಾಂ,
MP election ಬರ್ತೈತಲ್ಲ, ಯಾರನ್ನ ಗೆಲ್ಲಿಸ್ತೀರಾ ನೀವು?
ಹೌದು. ನಾವು ಕಾಂಗ್ರೆಸ್ಸೇ ಗೆಲ್ಲಿಸೋದು.
ಕಾಂಗ್ರೆಸ್ ಗೆಲ್ಸೋದಾ?
ಹಾಂ,
ಯಾರು ಬಂದ್ರೆ ಚೆನ್ನಾಗಿರುತ್ತೆ ಕಾಂಗ್ರೆಸ್ ಇಂದ?
ಯಾರು ಇನ್ನೂ ಇದಾಗಿಲ್ಲಲ್ಲ, ಡಿಸೈಡ್ ಆಗಿಲ್ಲ ಇನ್ನೂ.
ಯಾರು ನಿಂತ್ರು ಗೆಲ್ಲಿಸ್ತೀರ ಒಟ್ನಲ್ಲ?
ಗೆಲ್ಲಿಸ್ತೀವಿ ಗ್ಯಾರಂಟಿ.
ಕಾಂಗ್ರೆಸ್ ಬರಲ್ಲ ಬಿಡಿ ಮೇಡಮ್ ಮಂಡ್ಯದಲ್ಲಿ.
ಏನ್ ಸರ್?
ಕಾಂಗ್ರೆಸ್ ಸಾಧ್ಯನೇ ಇಲ್ಲ, ಬರಲ್ಲ. ಮನಾಳ್ ಮಾಡ್ತಾವ್ರೆ ಕಾಂಗ್ರೆಸ್ ಸರ್ಕಾರ ಬಂದು. ಕಾಂಗ್ರೆಸ್ ಸರ್ಕಾರ ಬಂದು ಎಲ್ಲ ಜನ ಎಲ್ಲ ತೀರಿಸ್ತಾವ್ರೆ. ಫ್ರೀ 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 ಅಂದ್ಬಿಟ್ಟು ಹೆಣ್ಮಕ್ಳು ಯಾರು ಹೆಂಗಸ್ರು ಯಾರು ನಿಲ್ತಲ್ಲ, ಎಲ್ಲ ಓಡಿದಾಗದ ಫ್ರೀ ಬಸ್ ಬಂದು. ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರಣಕ್ಕೂ ಬರಲ್ಲ. ಮೋದಿ ಇರೋ ಗಂಟ ಮೋದಿಜಿ BJPನೇ ಬರೋದು. ಈ ಮಂಡ್ಯದಲ್ಲಿ MPಲಿ ನಾವು BJPನೇ ಗೆಲ್ಸೋದು. ಯಾರು ನಿಲ್ಲಿಸಲಿ BJPನೇ ಬರೋದು ಮಂಡ್ಯ.
ಹೌದಾ ಸರ್?
ಹೌದು.
ಕ್ಯಾಂಡಿಡೇಟ್ ಮುಖ್ಯ ಆಗಲ್ವಾ ಸರ್?
ಕ್ಯಾಂಡಿಡೇಟ್ ಮುಖ್ಯ ಅಂದರೆ ನಮ್ಮ ಮೋದಿ ಅಂದರೆ ಕ್ಯಾಂಡಿಡೇಟ್ ಒಳ್ಳೆ ಕ್ಯಾಂಡಿಡೇಟ್ ಇರ್ತಾರೆ. ಯಾರು ಸೀಟ್ ಕೊಡ್ತಾರೆ ಅಂತ ಇನ್ನೂ ಪರ್ಮನೆಂಟಾಗಿ ಗೊತ್ತಿಲ್ಲ.
ಹೌದು,
ಸೀಟ್ ಕೊಟ್ಟರೆ ನಾವು BJPನೇ ಓಟ್ ಕೊಡೋದು. ಇಲ್ಲಿ ಮುಖ್ಯವಾಗಿ ಸಚ್ಚಿದಾನಂದ ಅಂತ ಇದ್ದಾರೆ ಇಂಡುವಾಳು, ಅವರು ತುಂಬ ಕೆಲಸಗಳು ಮಾಡಿದ್ದಾರೆ. ಅವ್ರಿಗೆ ನಾವು ತುಂಬ MP seat ಏನಾದ್ರು ಕೊಟ್ಟರೆ ತುಂಬಾಗಿ ನಾವು BJPಗೆ ಓಟ್ ಕೊಡ್ತೀವಿ.
MP ಅವ್ರನ್ನ ನಿಲ್ಲಿಸ್ಬೇಕು.
ಹೌದೌದು.
ಓಕೆ ಸರ್, ಹೇಳಿ ಸರ್.
ಸರ್. ಇಲ್ಲ ಬಿಡಿ, ಈ ಸಾರಿ ನಿಖಿಲ್ ಹೇಳ್ತಿರಲ್ವಾ, ನಿಖಿಲ್ ನಿಲ್ತಾರೆ ಅಂತ, ನಿಖಿಲೇ ಗೆಲ್ಲೋದು.
ಹೌದಾ?
ಹೋದ್ ಸರಿ ಸೋತ್ಬಿಟ್ರು ಎಲ್ಲ, ಒಟ್ಟಾಗ್ಬಿಟ್ಟು ಒಟ್ಟಿಗೆ ಆಗ್ಬಿಟ್ಟು ಹೋದ್ ಸರಿ ಸೋತ್ಬಿಟ್ರು, ಸೋಲಿಸ್ಬಿಟ್ರು. ಈ ಸಾರಿ ಹಂಗಾಗೋಲ್ಲ. JDS ಪಕ್ಕ, ಮೋದಿ ಪಕ್ಕ ಅವರಲ್ಲ, ಜೊತೆಲಿ ಅವರಲ್ಲ, ಅದರಿಂದ 100ಕ್ಕೆ 100 JDS.
ಪಕ್ಕ ಮತ್ತೆ ತೆನೆ ಹೊತ್ತ ಮಹಿಳೆನ ಮುಂದಕ್ಕೆ ನಡೆಸ್ಬೇಕು ಅಂತ.
ಅದೇ 100ಕ್ಕೆ 100 ಪಕ್ಕ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏನೋ ಎಡವಟ್ಟಾಗೋಯ್ತು ಫಸ್ಟು ಹೋದ್ ಸಾರಿ. ನೀವು ಈ ಸಾರಿ ಹೋದ್ ಸಾರಿ ಎಲ್ಲ ಒಂದೇ ಹೊಂದಾಣಿಕೆ ಆಗಿದ್ರು, ಅರ್ಥ ಮಾಡ್ಕೊಳ್ಳಿ. ಹೋದ್ ಸಾರಿ ಕಾಂಗ್ರೆಸ್ಸು, BJP, ರೈತ ಸಂಘ 3 ಜನ ಒಂದಾಗ್ಬಿಟ್ರು. ನಾವೊಬ್ಬರೇ 5.75 ಲಕ್ಷ ಓಟ್ ತಗೊಂಡ್ವು. ಈಗ ಬೇಜಾನದ ಐತೆ ಪೂರ್ತಿ JDS ಈ ಸಾರಿ.
ಈ ಸರ್ ನಮ್ಮ ಕುಮಾರಣ್ಣನೇ ಬರೋದು ಬಿಡ ಮೇಡಮ್, ಕುಮಾರಣ್ಣನೇ ಬರೋದು.
ಕುಮಾರಸ್ವಾಮಿ ಯಾಕಂದ್ರೆ ಇದು ಮಂಡ್ಯ ಜಿಲ್ಲೆ ಯಾಕೋ ಎಡವಟ್ಟಾಗೋಯ್ತು ಹೋದ್ ಸಾರಿ ಅಷ್ಟೇ.
ಹೌದು.
7 MLAಗಳು ಇದ್ವು, ಆದ್ರೂ ಜನಗಳು ಮಂಕ್ ಮಾಡ್ಬಿಟ್ರು ಅಷ್ಟೇ.
ಓಕೆ
ಈ ಗ್ಯಾರಂಟಿಗಳಿಂದ ಈಗ ನೋಡಿ ಎಷ್ಟು ಜನ ನಮ್ಮ ಮಕ್ಳಿಗೆ ನಾವು ಕಾಲೇಜ್ಗೂ ಮಗನಿಗೆ ಹಿಂಸೆ ಆಯ್ತದೆ. ಎಣ್ಣೆ ಕೆಲ ಹೋಗಿ ನೀವು ಕುಂತ್ಕೋದು ಸೀಟಲ್ಲಿ ಹೆಂಗಸರು, ನಾವು ಐಕ್ಲೆಲ್ಲ ಕಾಸು ಕೊಡೋರೆಲ್ಲ ನಿಂತ್ಕೋಗೋದು. ಅದೇ ಅವನ ಬರ ಅವ್ನು ಕೇಳಿದ್ ನಾನು ಪಾಸ್ ಗ್ಯಾರಂಟಿ ಕೊಡಪ್ಪ ಅಂತ ಅಲ್ವೇ, ಬೇಡ ಅಂತ. ಅದು ಕಾಂಗ್ರೆಸ್ನೇ ಧೂಳಿ ಪಾಠ, ಅರ್ಥ ಮಾಡ್ಕೊಬಿಡಿ.
ಪಕ್ಕ JDS ಬಿಡಿ ಮೇಡಮ್.
ಹಿಂಗೆ ಹೇಳಿ ಕಾಂಗ್ರೆಸ್ ಧೂಳಿ ಪಾಠ.
ಓಕೆ ಸರ್, ಆಯ್ತು. Thank you sir, thank you so much. ಬನ್ನಿ ಹಂಗೆ ಮಾತಾಡ್ಸೋಣ. ಅಣ್ಣ, ಎತ್ತ ಕಡೆಗೆ ಹೊಂಟಿದ್ರಿ?
ಇಲ್ಲ ಮಂಡ್ಯ, ಇಲ್ಲೇ ಪೇಟೆ ಕಡೆ ಬಂದಿದ್ದು.
ಹಾ, ಮನೆಗೆ ಹೊಂಟಿದ್ರಾ? ಪೇಟೆ ಕಡೆ.
ಹ್ಞೂ
ಬಂದಿದ್ರಿ, ಏನ್ ತಗೊಂಡ್ರಿ ಪೇಟೆಲಿ?
ಪೇಟೆಯಲ್ಲಿ ಹಾಸ್ಪಿಟ್ಲಿಗೆ ಬಂದಿದ್ವಿ.
ಹಾಸ್ಪಿಟ್ಲಿಗೆ ಬಂದಿದ್ರಾ? ಎಲ್ಲ ಚೆನ್ನಾಗಿದಾರಾ? ಆರೋಗ್ಯ ಚೆನ್ನಾಗಿದ್ಯಾ ನಿಮ್ದು?
ಚೆನ್ನಾಗಿದೆ, ಚೆನ್ನಾಗಿದೆ.
ಈಗ ನಮ್ಮ ಮಂಡ್ಯದ ಆರೋಗ್ಯವನ್ನ ಕಾಪಾಡುವಂತ MP ಯಾರು ಅಂತ ಹೇಳಿ.
ಮೇಡಮ್, ಇಲ್ಲಿ ಮಂಡ್ಯ ಆರೋಗ್ಯವಂತ ಕಾಪಾಡುವಂಥ ವ್ಯಕ್ತಿ, ಮಂಡ್ಯ ಒಂದು ಜಿಲ್ಲಾ ಉಸ್ತುವಾರಿನೇ ಒಂದು ಕಾಪಾಡುವಂಥ ಏಕೈಕ ವ್ಯಕ್ತಿ ನಮ್ಮ ಕುಮಾರಣ್ಣ. ಕುಮಾರಣ್ಣ ಅವರು ನಮ್ಮ ಮಂಡ್ಯ.
ಅವ್ರು ನಿಲ್ತಿಲ್ವಲ್ಲ ಈ ಸತಿ, ನಿಖಿಲ್ ಕುಮಾರ್ ಸ್ವಾಮಿ ಅವ್ರು ನಿಲ್ಬೋದು ಅಂತವ್ರಲ್ಲ, ಏನ್ ಮಾಡ್ತೀರಾ?
ಖಂಡಿತ ಸಪೋರ್ಟ್ ಮಾಡ್ತೀವಿ, ನಿಖಿಲ್ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ, ಕುಮಾರಣ್ಣ ಅವರು ಟಿಕೆಟ್ ಕೊಟ್ಟರು ಸಪೋರ್ಟ್ ಮಾಡ್ತೀವಿ. ಖಂಡಿತ ಖಂಡಿತ ನಮ್ಮ ಮೈತ್ರಿ ಸರ್ಕಾರ ಖಂಡಿತ ಮಾಡೇ ಮಾಡ್ತೀವಿ. BJP ಅವರು ಕೊಟ್ಟರು ಮೈತ್ರಿ ಕಡೆಯಿಂದ ಮಾಡೇ ಮಾಡ್ತೀವಿ, ಕುಮಾರಣ್ಣ ಅವರು ಕೊಟ್ಟರು ಮಂಡ್ಯ ಭದ್ರಕೋಟೆ JDS ಉಳಿಸೇ ಉಳಿಸ್ತೀವಿ.
Okay, thank you sir, thank you so much. ಹುಷಾರಾಗಿರಿ. ಎಸ್, ನೋಡಿದ್ರಲ್ಲ ಶಿವು, ಅಂದ್ರೆ ಎಲ್ಲಾ ಕಡೆ ಇಲ್ಲಿ ಮಿಕ್ಸ್ಡ್ ಒಪಿನಿಯನ್ ಇದೆ. ಒಂದ್ ಕಡೆ BJP, ಒಂದ್ ಕಡೆ ಕಾಂಗ್ರೆಸ್, ಒಂದ್ ಕಡೆ JDS ಬರ್ಲಿ. ಅಂಡ್ ಕ್ಯಾಂಡಿಡೇಟ್ ನೋಡ್ತಿಲ್ಲ ನಾವು, ಪಕ್ಷವನ್ನ ನೋಡ್ತಿದೀವಿ ಅಂತ ಹೇಳಿ ಜನರ ಸ್ವಲ್ಪ ಕೆಲವೊಂದು ಜನರ ಒಪಿನಿಯನ್ ಕೂಡ ಇದೆ. ಸೊ ಇದಾಗಿತ್ತು ಮಂಡ್ಯ ಸಿಟಿಯ ಗ್ರೌಂಡ್ ರಿಪೋರ್ಟ್.